Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಮಾಡ್ಸೋಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ಸೊ ಅದು ಒಂಥರ ಫೀಲೇ ಇಲ್ಲದೆ ಇರೋ ಥರ ಆಗಿಬಿಟ್ಟಿದೆ. ಬಟ್ ನೋಡೋಣ ಇದನ್ನು. ಅವಳದು yellow colour and green colour border and yellow colour ಬಂದಿದೆ.
ನಾನೇ ಕ್ಯಾಟ್ ಇಳಿಸ್ದೆ, ಹೊರಗಡೆ ತೊಗೊಂಬರ್ಬೇಕು ಅಂತ ಅಂದ್ಕೊಂಡೆ, but
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ 5 ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಪಡ್ ಮಾಡ್ಕೊಂಡಿದ್ದೆ ಆ್ಯಂಡ್ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಆದರೆ ವಿಡಿಯೋದಲ್ಲಿ ಸೊ ತೋರಿಸಿಲ್ಲ. ಹಾಗಾಗಿ ಸೊ ನಾರ್ಮಲ್ ರೊಟೀನ್ ಇರುತ್ತೆ, ಅದರಲ್ಲಿ ಏನು ಸ್ಪೆಷಲ್ ಇದೆ ಅಂತ ಹೇಳ್ಬಿಟ್ಟು ನಾನೇನು ತೋರ್ಸೋಕ್ಕೆ ಹೋಗಿಲ್ಲ. ಆ್ಯಂಡ್ ಇವತ್ತು ನಾನು ಅದಾದಮೇಲೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡೆ. ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಇವಾಗ 5 ಓ ಕ್ಲಾಕಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಸೊ ಇವತ್ತು ನಾನು ನನ್ನ ಮಂಗಲ್ಯ ಚೈನನ್ನು ಮನೆಯಲ್ಲೇ ಪೋಣಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಹಳ ದಿನ ಹಾಕ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಇದು ಕಟ್ಟಾಗ್ಬಿಟ್ಟಿದೆ. ಬಟ್ ನಾನು ಮನೆಯಲ್ಲೇ ಇರೋದ್ರಿಂದ ಇದ್ರಗೋಸ್ಕರನೇ ನಾನು ಹೊರಗಡೆ ಎಲ್ಲಿ ಹೋಗ್ತಾ ಇಲ್ಲ. ಅಂದರೆ ಮಾಡಿಸ್ಕೊಂಬರೋದಕ್ಕೆ ಹೋಗಬೇಕಾಗಿತ್ತು, ಬಟ್ ಇವಾಗ ನಾನಿರುವಂಥ ಸಿಚುವೇಷನಲ್ಲಿ ಸೊ ನನಗೆ ಟೈಮ್ ಇಲ್ಲ ಹೋಗಿ ಮಾಡಿಸ್ಕೊಂಬರೋದಕ್ಕೆ. ಹಾಗಾಗಿ ಸೊ ಏನಂತಂದರೆ ಇದನ್ನು ಮಾಡಿಸ್ಕೊಳ್ಳೋ ತನಕ ಕರಿಮಣಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ಕರಿಮಣಿ ಜೊತೆ ನಾನು ಇವಾಗ ಪೋಣಿಸ್ಕೊಂಡು ಹಾಕ್ಕೊಳ್ತೀನಿ. ಬಟ್ ಇದು ಚೈನು ಕೊಟ್ಟು ಬಂದಿರ್ತೀನಿ ಆ್ಯಂಡ್ ಅವರು ಮಾಡಿಟ್ಟಿರ್ತಾರೆ, ಅವ್ರಿಗೂ ಕೂಡ ಟೈಮ್ ಬೇಕಲ್ಲ ಮಾಡೋದಕ್ಕೆ. ಸೊ ನಮಗೆ ಇಮಿಡಿಯೇಟ್ಲಿ ಅರ್ಜೆಂಟ್ ಅಂದರೆ ಹೇಗೆ ಬೇಕು ಹಾಗೆ ಮಾಡ್ತಾರೆ. ಬಟ್ ಅಷ್ಟೊಂದು ಅರ್ಜೆಂಟಲ್ಲಿ ನಾನು ಅಷ್ಟೊಂದು ಬೇಗ ಬೇಗ ಮಾಡಿಕೊಡಿ ಅಂತ ಕೂಡ ಹೇಳೋಕ್ಕಾಗಲ್ಲ. ಸ್ವಲ್ಪ ನಿಧಾನವಾಗಿ ಅವರು ಮಾಡಿಕೊಟ್ರೆ ಸ್ವಲ್ಪ ದಿನ ಬಾಳಿಕೆ ಬರೋ ಥರ ಆ್ಯಂಡ್ ತುಂಬ ಸ್ಟ್ರಾಂಗ್ ಸ್ವಲ್ಪ ಮಾಡಿಕೊಡ್ತಾರೆ. ಇನ್ನೊಂದು ಏನಂದರೆ ಈ ಕಡೆ ಕಟ್ಟಾಗಿದೆ, ಓಕೆ ಏನೋ ನಾರ್ಮಲ್ ಮನೇಲಿ ಇರ್ತೀನಿ ಹಾಕ್ಕೊಬೋದು ಅಂತ ಅಂದ್ಕೊಂಡೆ. ಬಟ್ ಈ ಕಡೆಯೂ ಕೂಡ ಫುಲ್ ಸೌಂಡ್ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಇದನ್ನು ನಾನು ಇವಾಗ ಮನೆಯಲ್ಲೇ ಕೂತ್ಕೊಂಡು ಇದಿಷ್ಟು ಪೋಣಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈಸಿ ಆಗುತ್ತೆ ನನಗೆ, ಅಷ್ಟೊಂದೇನು ಲೇಟ್ ಏನಾಗಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಬೇಗ ಬೇಗ ಕರಿಮಣಿ ಜೊತೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಸ್ವಲ್ಪ ಈಗೆಲ್ಲ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಜನ ತೊಗೊಳ್ಳೋರು ಇರ್ತಾರೆ ಆ್ಯಂಡ್ ಇವರು ಕೂಡ ಕೆಲಸಗಳೆಲ್ಲ ಹಿಡಿದಿರ್ತಾರೆ. ನಾವು ಅಂದ್ಕೊಂಡಿರೋ ಟೈಮ್ನಲ್ಲಿ ಕೊಡಬೇಕಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಕೂಡ ಪರವಾಗಿಲ್ಲ, ನಿಧಾನಕ್ಕೆ ಮಾಡಿಕೊಡಿ ಅಂತ ಹೇಳಿ ಹಾಕಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಸೊ ಇದು ಫುಲ್ ಕಟ್ಟಾಗ್ಬಿಟ್ಟಿದೆ ನೋಡಿ. ನಾನು ಕೈ ಹಿಡಿದ್ರೆ ಜಸ್ಟ್ ಕಟ್ಟಾಗ್ಬಿಡ್ತು, ಫುಲ್ ಸೌಂದಿದೆ. ಆ್ಯಂಡ್ ಇದು ಭಾಳ ವರ್ಷ ಆಯಿತು ನಾನು ತೊಗೊಂಡು. ಸೊ ಮತ್ತು ಬೆಟರ್ ಅಂತ ಹೇಳ್ಬೋದು. ಏನಿಲ್ಲ ಅಂತಂದರೆ ಒಂದು 15 ಇಯರ್ಸ್ ಏನೋ ಆಗಿರ್ಬೋದು ಮೋಸ್ಟ್ಲಿ. ಹಾಗಾಗಿ ಈ ಚೈನ್ ತೊಗೊಂಡು, ಈ ಚೈನ್ ಪ್ಲೇನ್ ಚೈನ್ ತೊಗೊಂಡು 15 ಇಯರ್ಸ್ ಆಯಿತು ಬ್ಯಾಕ್. ಅಲ್ಲಿಂದ ಇಲ್ಲಿ ತನಕ ಡೈಲಿ ವೇರ್ ಮಾಡಿದ್ದೀನಿ, ಬಟ್ ಏನೂ ಆಗಿಲ್ಲ. ಬಟ್ ಅದಕ್ಕೂ ಕೂಡ ಸೌದು ಇದೆಯಲ್ಲ, ಹಾಗಾಗಿ ಅದಕ್ಕೂ ಸ್ವಲ್ಪ ರೆಸ್ಟ್ ಬೇಕು ಇವಾಗ ಸದ್ಯಕ್ಕೆ. ಅದಕ್ಕೆ ಮಾಡ್ಸೋಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ಸೊ ಅದು ಕರಿಮಣಿನ ಹಾಕ್ಕೊಳ್ತೀನಿ. ಓಕೆ, ಹಾಗೆ ಕತ್ತಲ್ಲಿ ನಾವು ಹಾಗೆ ಇರೋಕ್ಕಾಗಲ್ಲ, ಬಟ್ ಇದು ಸ್ವಲ್ಪ ಏನು ಹೇಳ್ತೀವಿ, ಒಂದೆರಡು ಕರಿಮಣಿನ ನಾವು ಸೆರ್ಗಲ್ಲಿ ಕಟ್ಕೊಂಡು ಅದಾದಮೇಲೆ ತಾಳಿನ ಪೋಣಿಸ್ಕೋಬೇಕಾಗುತ್ತೆ. ಅಲ್ಲಿ ತನಕ ಸೆರ್ಗಲ್ಲಿ ಅಷ್ಟೇ ಇರಬೇಕು. ಹಾಗಾಗಿ ಒಂದೆರಡು ಕರಿಮಣಿನ ಇಟ್ಕೊಳ್ಳೋಣ. ಸೊ ಇವಾಗ ನೋಡಿ, ಕೈಯಿಂದನೇ ನಾನು ಸ್ವಲ್ಪ ಬ್ರಷ್ ಮಾಡಿ ಕೆತ್ತಿದೆ, ಹಾಗಾಗಿ ಕೈಯಲ್ಲಿ ಬಂದೇ ಬಿಡ್ತು ಈ ಚೈನು. ಇದು ಎರಡು ಪಾರ್ಟ್ಸ್ಗಳನ್ನು ನಾನು ಮಾಡೋಕ್ಕೆ ಹಾಕ್ತೀನಿ, ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿಕೊಡಿ ಅಂತ ಹೇಳ್ತೀನಿ. ಓಕೆ, ಸೊ ಇವಾಗ ನಾನು ಇದಿಷ್ಟು ಪೋಣಿಸ್ಕೊಂಡು ಹಾಕೋಬೇಕು. ಅಲ್ಲಿ ತನಕ ನಾನು ಒಂದೆರಡು ಕರ್ಮಣಿನ ಸೊ ಜೇಬಲ್ಲಿ ಅಥವಾ ನನ್ನ ಹತ್ರ ಇಟ್ಕೊಂಡಿರಬೇಕು, ಅದಾದಮೇಲೆ ಪೋಣಿಸ್ಕೊಂಡು ಹಾಕ್ಕೊಳ್ತೀನಿ. ಇಲ್ಲಿದೆ ನೋಡಿ ಕರಿಮಣಿ, ಇದು ನನ್ನ ಹತ್ರ ಇರಬೇಕು. ಆ್ಯಂಡ್ ಇಲ್ಲಿ ಜೇಬಿದೆ, ಆ್ಯಂಡ್ ಜೇಬ್ ಹತ್ರ ಹಾಕ್ಕೊಂಡು ಸೊ ಪೋಣಿಸ್ಕೊಂಡು ಹಾಕೊಳ್ಳೋ ತನಕ ಇಲ್ಲೇ ಇರುತ್ತೆ. ಇನ್ನೂ ಒಂದು ಏನಂದರೆ, ನಾನು ಹೊರ್ಗಡೆನೇ ಕೊಡಬೇಕು ಅಂತ ಅಂದ್ಕೊಂಡೆ ಪೋಣ್ಸೋಕ್ಕೆ ಕೂಡ, ಬಟ್ ನನಗೆ ಆಲ್ಮೋಸ್ಟ್ ಎಲ್ಲ ಬರುತ್ತೆ, ನಾನೇ ಮನೆಯಲ್ಲೇ ಮಾಡ್ಕೊತೀನಿ, ಯಾರಿಗೂ ಕೊಟ್ಟ ಅಭ್ಯಾಸ ಇಲ್ಲ ನನಗೆ. ಆ್ಯಂಡ್ ಸೊ ನನಗೆ ಇಲ್ಲಿ ಇಷ್ಟೊಂದು ಕರಿಮಣಿ ಇದೆ ನೋಡಿ, ನಾನು ಫ್ರೀ ಟೈಮ್ ಇದ್ದಾಗ ಇದನ್ನು ಕೂಡ ಮಾಡ್ತಾ ಇರ್ತೀನಿ. ಡಿಸೈನ್ಸ್ನಲ್ಲಿ ನಾನು ಕರಿಮಣಿನ ವೇರ್ ಮಾಡೋದ್ರಿಂದ ತಾಳಿ ಚೈನ್ಗೆ ಮನೆಯಲ್ಲೇ ನಾನು ಓನ್ ಡಿಸೈನ್ಸ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ತೀನಿ ಆ್ಯಂಡ್ ಡೈಲಿ ವೇರ್ ಕೂಡ ಮಾಡ್ತೀನಿ. ಆ್ಯಂಡ್ ಇವತ್ತಿನಿಂದ ನನ್ನ ಪ್ರತಿಯೊಂದು ಬ್ಲಾಗಲ್ಲಿ ಸ್ವಲ್ಪ ಕರಿಮಣಿದು ಡಿಸೈನ್ಸ್ಗಳೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ನಾನು ಒಂದು 2 ಡೇಸು ಸ್ವಲ್ಪ ಜಾಸ್ತಿ ಕೆಲಸದಲ್ಲಿ ಇರೋದ್ರಿಂದ ಹಬ್ಬ ಬರ್ತಾಯಿದೆ, ಹಾಗಾಗಿ ಸಂಕ್ರಾಂತಿ ಹಬ್ಬ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ನಾನು ಇದು ಕರಿಮಣಿನ, ಪ್ಲೇನ್ ಕರಿಮಣಿನ ಹಾಕ್ಕೊಳ್ಳೋಣ, ಭಾಳ ದಿನ ಆಯಿತು ಹಾಕ್ಕೊಳ್ಬೇಕು ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತಾಯಿತ್ತು ಯುನೋ. ಆ್ಯಂಡ್ ನಮ್ಮ ಅತ್ತೆ ಕೂಡ ಹೇಳ್ತಾಯಿದ್ರು, ಕರಿಮಣಿ ನಿನಗೆ ಗೋಲ್ಡ್ಗಿಂತಲೂ ಕರಿಮಣಿ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇವಾಗ ಸ್ವಲ್ಪ ದಿನನಾದರೂ ಹಾಕ್ಕೊಳ್ಳೋಣ ಅಂತ, ಜಾಸ್ತಿ ತಾಳಿ ಎಲ್ಲ ರೆಡಿ ಇದೆ. ಆ್ಯಂಡ್ ಇದಕ್ಕೆ ನಾನು ಪೋಣಿಸ್ಕೊಂಡು ಹಾಕೋತೀನಿ. ಓಕೆ, ಫ್ರೆಂಡ್ಸ್, ನಾನಿಲ್ಲಿ ಮನೆಯಲ್ಲೇ ಪೋಣಿಸ್ಕೊಳ್ಳೋದಕ್ಕೆ ಎಲ್ಲ ನನ್ನ ಹತ್ರನೇ ಇತ್ತು. ಗೋಲ್ಡ್ ಮಣಿ ಕೂಡ ಇದೆ ಆ್ಯಂಡ್ ಬ್ಲ್ಯಾಕ್ ಮಣಿ ಕೂಡ ಇದೆ. ಈಗ ಬ್ಲ್ಯಾಕ್ ಮಣಿಯಲ್ಲಿ ಬಹಳಷ್ಟು ವೆರೈಟೀಸ್ ಇದೆ. ಈಗ ಇಂಗ್ಲೀಷ್ ಕರ್ಮಣಿ ಅಂತೆ, ಆ್ಯಂಡ್ ಇವು ದಪ್ಪ ಕರ್ಮಣಿ ಆ್ಯಂಡ್ ಶೈನಿಂಗ್ ಕರ್ಮಣಿ, ಎಲ್ಲ ಕರಿಮಣಿಗಳು ಕೂಡ ನನ್ನ ಹತ್ರ ಇದೆ. ನಾನು ಮೊದಲೆಲ್ಲ ತುಂಬ ಡಿಸೈನ್ಸ್ ಆಗಿ ಕರಿಮಣಿ ಸರನ ಪೋಣಿಸ್ಕೊಳ್ತಾ ಇದ್ನಲ್ಲ, ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ಟಿದ್ದೆ. ಇದು ಒಂದು ಬಾಕ್ಸು ಇಲ್ಲಿ ಆದರೆ ಇನ್ನೂ ಒಂದು ಬಾಕ್ಸು ಊರಲ್ಲಿ ಬಿಟ್ಟಿದ್ದೀನಿ. ಯಾಕಂದರೆ ಅಲ್ಲಿಗೆ ಹೋದ್ಮೇಲೆ ಕೂಡ ಕೆಲವೊಂದು ಕಸ್ಟಮರೆಲ್ಲ ಕೊಡ್ತಿರ್ತಾರೆ. ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು, ಅದನ್ನಾದರೂ ಮಾಡೋಣ ಅಂತೇಳ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರಲ್ಲಿ ಆಗಿಬಿಡುತ್ತೆ ಯಾವುದೇ ಕೆಲಸ ಆಗಿರ್ಬೋದು. ಹಾಗಾಗಿ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಇಷ್ಟೊಂದು ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಪೋಣಿಸ್ಕೊಳ್ತಾ ಇದ್ದೀನಿ ಬ್ಲ್ಯಾಕು ದಪ್ಪ ಕರ್ಮಣಿ. ಇದು ಬಹಳ ದಿನದಿಂದ ಹಾಕ್ಕೊಳ್ಬೇಕು ಅಂತ ಕೂಡ ನಾನು ಅನ್ನಿಸ್ತಾ ಇತ್ತು. ಬಟ್ ಗೋಲ್ಡ್ ಚೈನ್ ಇರ್ಲಕ್ಕಾಗಿ ಇದನ್ನು ಯಾಕೆ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅಷ್ಟೊಂದೇ ಹಾಗೆ ಬಿಟ್ಟಿದ್ದೆ. ಸೊ ಹಾಗೆ ಇವತ್ತು ಬ್ಲ್ಯಾಕ್ ಮಣಿ ಹಾಕಿ ತಾಳಿ ಸರನ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡೋಣ ಹೆಂಗೆ ಕಾಣಿಸುತ್ತೋ ನೋಡೋಣ.
ಫ್ರೆಂಡ್ಸ್, ಇನ್ನು ಫೈನಲಿ ತಾಳಿ ಸರನ ಪೋಣಿಸ್ಕೊಂಡೆ. ಆ್ಯಂಡ್ ಏನಂತಂದರೆ ನಾನು ಜಾಸ್ತಿ ಗೋಲ್ಡೇ ಹಾಕ್ಕೊಂಡಿದ್ದೀನಿ, ಸೊ ಕರಿಮಣಿ ಜಾಸ್ತಿ ಹಾಕ್ಕೊಂಡಿಲ್ಲ. ಹಾಗಾಗಿ ಒಂಥರ ಅನ್ನಿಸ್ತಾ ಇದೆ ಕೊರಳಲ್ಲಿ. ಆ್ಯಂಡ್ ಅದು ಮಾಡಿಸೋ ತನಕ ಸೊ ಇದೇ ಇರಲಿ ಅಂತ ಹೇಳ್ಬಿಟ್ಟು ಸೊ ಇದನ್ನು ಹಾಕ್ಕೊಂಡಿದ್ದೀನಿ. ನೇಗೆ ಜಸ್ಟ್ ಪೋಣಿಸ್ಕೊಂಡು. ಆ್ಯಂಡ್ ಏನಂದರೆ ಸೊ ಇದು ತುಂಬ ಲೆಂತಿ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಓಕೆ, ಒಂಥರ ಚೆನ್ನಾಗಿ ಕೂಡ ಅನಿಸುತ್ತೆ. ಗೋಲ್ಡ್ಗಿಂತಲೂ ನನಗೆ ಕರಿಮಣಿ ಸರ ಅಂದರೆ ತುಂಬಾ ಇಷ್ಟ. ಸೊ ಏನಾಗುತ್ತೆ ಅಂದರೆ ಇಲ್ಲಿ ಬ್ಯಾಕ್ ಸೈಡು ಹಿಂದ್ಗಡೆ ಕಪ್ಪಗಾಗುತ್ತೆ, ಅದಕ್ಕೋಸ್ಕರ ನಾನು ಹಾಕ್ಕೊಳ್ಳೋದಿಲ್ಲ, ಗೋಲ್ಡೇ ವೇರ್ ಮಾಡ್ತೀನಿ. ಬಟ್ ಬಹಳ ಲಾಂಗ್ ಟೈಮ್ ಆಯಿತು ನಾನು ಇದು ಕರಿಮಣಿ ಈ ಥರ ಪೋಣಿಸ್ಕೊಂಡು ಹಾಕ್ಕೊಂಡಿರೋದು. ಸೊ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ಆ್ಯಂಡ್ ತುಂಬ ಲೆಂತಿ ಆಯಿತು ಅಂತ ಅನಿಸುತ್ತೆ. ಬಟ್ ಪರವಾಗಿಲ್ಲ, ಈ ಸದ್ಯಕ್ಕೆ ಇಷ್ಟೇ ಇರಲಿ ಅಂತ ಅನ್ಕೋತೀನಿ. ಸೊ ಯಾವಾಗಲೂ ಶಾರ್ಟ್ ಶಾರ್ಟ್ ಹಾಕ್ಕೊಂಡು ನನಗೆ ಒಂಥರ ಫೀಲೇ ಇಲ್ಲದೆ ಇರೋ ಥರ ಆಗಿಬಿಟ್ಟಿದೆ. ಬಟ್ ನೋಡೋಣ, ಇದನ್ನು ಒಂದು ಸ್ವಲ್ಪ ದಿನ ವೇರ್ ಮಾಡೋಣ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಸ್ಯಾರಿಯಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ, ಡ್ರೆಸ್ ಆ್ಯಂಡ್ ಸ್ಯಾರಿಯಲ್ಲಿ ಚೆನ್ನಾಗಿ ಅನಿಸುತ್ತೆ. ಬಟ್ ಅದರ್ವೈಸ್ ನಾವು ಬೇರೆ ಡ್ರೆಸ್ಗಳನ್ನು ಹಾಕ್ಕೊಂಡ್ರೆ, ಜೀನ್ಸೆಲ್ಲ ಹಾಕ್ಕೊಂಡ್ರೆ ಅಷ್ಟೊಂದು ಸರಿ ಏನು ಅನಿಸಲ್ಲ. ಬಟ್ ಆದರೂ ಪರವಾಗಿಲ್ಲ, ಒಂಥರ ಚೆನ್ನಾಗಿ ಕೂಡ ಅನಿಸ್ತಾ ಇದೆ. ಲೆಂತ್ ತುಂಬ ಜಾಸ್ತಿ ಆಯಿತು, ಇಲ್ಲಿಗೆ ಆಯಿತು, ಸ್ವಲ್ಪ ಶಾರ್ಟ್ ಆಗಬೇಕಾಗಿತ್ತು ಅಂತ ಅನಿಸುತ್ತೆ. ಬಟ್ ಪರವಾಗಿಲ್ಲ, ಮತ್ತು ನೆಕ್ಸ್ಟ್ ಟೈಮ್ ಇನ್ನೂ ಅದು ಮಾಡ್ಸೋಕೆ ಹಾಕೋದಿದೆ, ಹಾಗಾಗಿ ಮಾಡ್ಸೋಕೆ ಹಾಕೋಣ ಅಥವಾ ಹೊಸದೇ ಬೇರೆದೇನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ನಾನು ಶೇರ್ ಮಾಡ್ತೀನಿ. ಸೊ ಅದನ್ನೇ ಮಾಡಿಸ್ಕೊಳ್ಳೋದಾ ಅಥವಾ ಬೇರೆದು ಹೊಸದು ತೊಗೊಳ್ಳೋದಾ ಅಂತ. ಸೊ ಇವಾಗ ನಾನು ಸ್ವಲ್ಪ ವಾಕಿಂಗ್ ಹೋಗಿ ಬರ್ತೀನಿ. ಓಕೆ, ಇಷ್ಟೊತ್ತನ ಪೋಣಿಸ್ಕೊಂಡೆ, ನಾನೇ ಪೋಣಿಸ್ಕೊಂಡೆ. ಆ್ಯಂಡ್ ಇದರಲ್ಲಿ ಕೂಡ ನಾನು ತುಂಬ ಟೈಮ್ ತೊಗೊಂಡು ಬೇರೆ ಬೇರೆ ಡಿಸೈನ್ಸ್ಗಳನ್ನೆಲ್ಲ ಪೋಣಿಸ್ಕೊಂಡು ಹಾಕ್ಕೊಳ್ತಾ ಇದ್ದೆ ಮೊದಲೆಲ್ಲ. ಬಟ್ ಈಗ ಮಿಡಲಲ್ಲಿ ಬಿಟ್ಟಿದ್ದೀನಿ ಸ್ವಲ್ಪ. ನಾನು ಜಾಸ್ತಿ ಗೋಲ್ಡೇ ಹಾಕ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ತಾಯಿದೆ. ಆ್ಯಂಡ್ ವೆರೈಟಿ ವೆರೈಟಿ ಡಿಸೈನ್ಸ್ನಲ್ಲಿ ಗೋಲ್ಡ್ ನಾನು ತೊಗೊಳ್ತೀನಿ. ಈಗ ಚೈನ್ ಅಂತ, ಮಾಂಗಲ್ಯ ಚೈನ್ ಅಂತ ಬಂದರೆ ನನ್ನ ಹತ್ರ ಒಂದು 4 ಟೈಪ್ಸ್ ಮಾಂಗಲ್ಯ ಚೈನ್ಸ್ ಇದೆ. ಹಾಗಾಗಿ ಸೊ ಇದು ಒಂದು ಬ್ಲ್ಯಾಕ್ ಆದರೆ ಒಂದು ಶಾರ್ಟು, ಲೆಂತು ಆ್ಯಂಡ್ ಒಂದು ಬೇರೆ ಬೇರೆ ಥರ ಇದೆ. ಹಾಗಾಗಿ ಅದನ್ನೇ ಹಾಕ್ಕೊಳ್ತಾ ಇರ್ತೀನಿ. ಬಟ್ ಇದನ್ನು ಹಾಕ್ಕೊಂಡಾಗ ಸ್ವಲ್ಪ ರೇರ್ ಕಡಿಮೆನೇ. ಬಟ್ ಸದ್ಯಕ್ಕೆ ಅದು ಮಾಡ್ಸೋಕೆ ಹಾಕಬೇಕಲ್ಲ, ಹಾಗಾಗಿ ಸೊ ಇದನ್ನೇ ಇರಲಿ. ಅದಾದಮೇಲೆ ಅದನ್ನು ಹೊಸ ಡಿಸೈನ್ ತೊಗೊಂಡಾಗ ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಹಾಕ್ಕೊಳ್ಳೋಣ ಅಂತ. ಓಕೆ, ಇವಾಗ ನಾನು ಹೋಗಿ ಸ್ವಲ್ಪ ವಾಕಿಂಗ್ ಮುಗಿಸ್ಕೊಂಬರ್ತೀನಿ. ಒಂದು 2 ಡೇಸ್ ಆಯಿತು ನಾನು ವಾಕಿಂಗ್ ಹೋಗದೇ ಇರೋದು. ಮಕ್ಕಳದು ಸ್ಕೂಲೆಲ್ಲ ರಜೆ ಇತ್ತು ಅಂದರೆ ಸಾಯಂಕಾಲ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಅದು ಇದು ಅಂತ ಕೇಳ್ತಿರ್ತಾರೆ. ಅವರಿಗೆ ಮಾಡಿಕೊಡೋದ್ರಲ್ಲೇ ನನಗೆ ಟೈಮ್ ಹೋಗಿಬಿಟ್ಟಿದೆ. ಹಾಗಾಗಿ ಇವಾಗ ಸ್ವಲ್ಪ ಹೋಗಿ ವಾಕಿಂಗ್ ಮುಗಿಸ್ಕೊಂಡು ಬರೋಣ. ಅದಾದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ವಾಕಿಂಗ್ ಬಂದಿದ್ದೀನಿ. ಬಟ್ ಡೈಲಿ ಒಂದು 2 ರೌಂಡ್ ಹಾಕ್ತೀನಿ. ಸೊ ಇಲ್ಲಿ ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಲಾಸ್ಟ್ ಲೈಟ್ ಕಾಣಿಸ್ತಾ ಇದೆ, ಅಲ್ಲಿಂದ ಇನ್ನೂ ಮುಂದಲ್ಲ ಅಂತ ಅನಿಸುತ್ತೆ. ಪೂರ್ತಿ ಫುಲ್ ಇದೆ ಆ ಕಡೆ. ಬಟ್ ಈಗ ಹಿಂದ್ಗಡೆ ಎಷ್ಟು ತೋರಿಸಿದ್ದೀನಿ ಅಷ್ಟು ಲೆಂತಿ ಮುಂದೆ ಇದೆ, ಅಲ್ಲಿಂದ ಇಲ್ಲಿ ತನಕ. ಸೊ ಇಲ್ಲಿ ತನಕ ಒಂದು 2-3 ರೌಂಡ್ ಹಾಕಿದೆ ಅಂದರೆ ಸೊ ಕರೆಕ್ಟಾಗುತ್ತೆ. ಮೈಯೆಲ್ಲ ಸ್ವಲ್ಪ ಏನಾಗುತ್ತೆ ಅಂದರೆ ಫಿಟ್ನೆಸ್ ಬರುತ್ತೆ ಆ್ಯಂಡ್ ಆ್ಯಕ್ಟಿವ್ ಆಗಿರ್ತೀವಿ. ಈಗ ವಾಕಿಂಗ್ ಹೋಗದೇ ಇದ್ದರೆ ಆ್ಯಕ್ಟಿವ್ ಆಗಿರೋದಿಲ್ಲ. ಸೊ ಏನೋ ಮಿಸ್ ಆಗ್ತಾಯಿದೆ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಡೈಲಿ ನಾನು ಸೊ 2 ರೌಂಡ್ ಆದರೂ ಹಾಕ್ತೀನಿ. ಬಟ್ ಇವತ್ತು ಮಾತ್ರ ಒಬ್ಬಳೇ ಬಂದಿದ್ದೀನಿ, because ಅವ್ರದ್ದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವ್ರು ಬರೋಕ್ಕಾಗಿಲ್ಲ. ಇನ್ನು ಮಕ್ಕಳು ಬೇರೆ ಅಲ್ಲಿ ಆಟ ಆಡ್ತಾಯಿದ್ರು, ಹಾಗಾಗಿ ನಾನೇ ಒಂದು 2 ರೌಂಡ್ ಹಾಕ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಸ್ವಲ್ಪ ದಿನ 1 ವೀಕ್ ಏನೋ ಕಷ್ಟ ಆಗ್ಬೋದು ವಾಕಿಂಗ್ ಮಾಡೋದು, ಅದಾದಮೇಲೆ ಸೊ ಈಸಿ ಆಗಿಬಿಡುತ್ತೆ. ಓಕೆ, ಬನ್ನಿ ವಾಕಿಂಗ್ ಮುಗಿಸ್ಕೊಂಡು, ಇನ್ನು ಟೈಮ್ ಬೇರೆ 6:30 ಏನೋ ಆಗ್ತಾಯಿದೆ. ಹಾಗಾಗಿ ಮನೆಗೆ ಹೋಗಿ ಒಂದು ಸ್ವಲ್ಪ ಟೀ ಗೀ ಕುಡಿದ್ನಂದರೆ ಫ್ರೆಶ್ ಆಗಿಬಿಡುತ್ತೆ. ಓಕೆ,
ಚಾಕ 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 ಚಾಕ.
ಏನದು ವೇಲ?
ಚಾಕ.
ಹ್ಞೂ
ಹೌದು.
ಹ್ಞೂ
ಚಾಕ ಚಾಕ ನೋಡ್, ಅದು ಕೂಗ ಹೆಂಗ.
ಓದಪ್ಪ, ಓದು, ಟೈಮ್ ಆತ, ಓದು.
ಅಮ್ಮ ಏನ್ ಮಾಡಾಕ್ತೀನಿ ಗೊತ್ತು?
ಹ್ಞೂ
ಇದು ಕಟ್ಟಿಗೆ ಎಲ್ಲ ಹಿಂಗಂಗ ತೀರ್ಸ್ಮ್ಯಾಗ ಅವರೆಲ್ಲ ನನ್ನ ಕಂಟ್ರೋಲ್ ಒಳಗೆ ಬರ್ತಾರೆ.
ಹ್ಞೂ
ಅದು ಮಾಡತ್ತೀನಿ.
ಫ್ರೆಂಡ್ಸ್, ಇಷ್ಟೊತ್ತನ ಮಕ್ಳಿಗೆ ಊಟ ಕೊಟ್ಟೆ, ಅವರು ಕೂಡ ಊಟ ಮಾಡಿದ್ರು. ಆ್ಯಂಡ್ ನಾನು ಕೂಡ ಅವ್ರ ಜೊತೆನೇ ಊಟ ಮಾಡಿದೆ. ಸೊ ಇವತ್ತು ನಮ್ಮ ಯಜಮಾನರು ಸ್ವಲ್ಪ ಲೇಟ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ, ಕೆಲಸ ಪೆಂಡಿಂಗ್ ಜಾಸ್ತಿ ಇದೆ ಅಂತೆ. ಹಾಗಾಗಿ ಸ್ವಲ್ಪ ಲೇಟ್ ಮಾಡಿ ಬರ್ತೀನಿ, ಊಟ ಮುಗಿಸ್ಕೊಂಡು ಮಲ್ಕೋರು ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ಊಟ ಮುಗಿಸ್ಕೊಂಡ್ವಿ. ಅಪ್ಪಂದು ಸ್ವಲ್ಪ ಹೋಮ್ವರ್ಕ್ ಇದೆ, ಅವನು ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನಿವತ್ತು ಒಂದೆರಡು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ, ಅಲ್ಲಿ ತೋರಿಸು. ಅವೆರಡು ಬ್ಲೌಸ್ ಅಲ್ಲಿ ಟೇಬಲ್ ಮ್ಯಾಗ ಅದಾನ, ಅಲ್ಲಿ ಗ್ರೀನ್ ಕಲರ್. ಅವೆರಡು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ. ಅವೆರಡು ಇವತ್ತು ನೈಟ್ ಫಿನಿಶ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಒಂದು ಗ್ರೀನ್ ಕಲರಲ್ಲಿದೆ, ಒಂದು ಪರ್ಪಲ್ ಕಲರ್ನಲ್ಲಿದೆ. ಅದು ನೆಟ್ ಇದೆ, ಬಟ್ ನೆಟ್ ಇಟ್ಟು ಸ್ವಲ್ಪ ಡಿಸೈನ್ ಮಾಡಿ ಹೊಲಿ ಅಂತ ಹೇಳಿದ್ದು ನಮ್ಮ ತಂಗಿ, ಹಾಗಾಗಿ ಸೊ ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ನಾನು ಕೂಡ ಇವಾಗ ಜಸ್ಟ್ ಎಣ್ಣೆನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿ ಚೆನ್ನಾಗಿ ಅದನ್ನು ತಲೆ ಎಲ್ಲ ಫುಲ್ ಎಣ್ಣೆ ಎಣ್ಣೆ ಆಗಿರಬೇಕು. ಆ್ಯಂಡ್ ಹಾಗಾಗಿ ಸೊ ಫುಲ್ಲು ನಾನು ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಒಂದು 2-3 ಅವರ್ಸ್ ಬಿಟ್ಟು ಅದಾದಮೇಲೆ ವಾಶ್ ಮಾಡ್ಕೋತೀನಿ. ಬಟ್ ಇವಾಗ ನಾನು ನೈಟ್ ಯಾಕೆ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತಂದರೆ ಡೇದಲ್ಲಿ ನನಗೆ ಟೈಮೇ ಸಿಗ್ತಾಯಿಲ್ಲ. ಆ್ಯಂಡ್
ಕೈ ನುಸುತ್ತ.
ಓಕೆ ನಿಂದ್ರು, ಟೈಮೇ ಸಿಗ್ತಾಯಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೈಟ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇನ್ನೂ 2-3 ಅವರ್ಸ್ ನಾನು ಹೀಗೆ ಇರ್ತೀನಲ್ಲ, ಹಾಗಾಗಿ ಅಲ್ಲಿ ತನಕ ಸ್ವಲ್ಪ ಚೆನ್ನಾಗಿ ಎಣ್ಣೆನ ತಲೆ ಉಣುತ್ತೆ. ಆವಾಗ ಮಾರ್ನಿಂಗ್ ಎದ್ದು ತಲೆ ವಾಶ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಬನ್ನಿ ಗಾಯ್ಸ್, ಇವಾಗ ನಾನು ಸ್ವಲ್ಪ ನಾನು ಬರ್ತೀನಿ.
Small light near about
friends, ಇದು ಲಾಸ್ಟ್ ಟೈಮ್ ನಾನು ಊರಿಗೆ ಹೋದಾಗ ನಾನು ಸೀರೆ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಇದು ನನ್ನ ಸೀರೆ ಗ್ರೀನ್ ಕಲರ್ನಲ್ಲಿದೆ.
small light.
and ಇದು ನಮ್ಮ ಅತ್ತಿಗೆದು ಸೀರೆ, ಅವಳದು yellow colour and green colour border and yellow colour ಬಂದಿದೆ. ನಂದು yellow colour border and green colour ಮೇಲ್ಗಡೆ ಬಂದಿದೆ. ಹಾಗಾಗಿ ಸೊ ಎರಡು ಸೀರೆನ ತೋರಿಸ್ತಾ ಇದ್ದೀನಿ. ಇವೆರಡು ಸೀರೆ ನಾನು ಇವಾಗ ಕಟ್ ಮಾಡಿ ಬ್ಲೌಸ್ ಕೂಡ ಕಟ್ ಮಾಡಬೇಕು, ಸ್ಟಿಚ್ ಮಾಡಬೇಕು. ಎರಡೂ ಸೇಮ್ ಡಿಸೈನಲ್ಲಿ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ನೈಟ್ ಟೈಮು ಸೊ ಕಟ್ ಮಾಡಿ ಇಟ್ಟು ಅದಾದಮೇಲೆ ಮಾರ್ನಿಂಗ್ ಟೈಮ್ ಸಿಕ್ತು ಅಂದರೆ ಮಾರ್ನಿಂಗ್ ಇದನ್ನು ಎರಡೂ ಬ್ಲೌಸ್ ರೆಡಿ ಮಾಡಬೇಕು. ಹಾಗಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ಇದು ಸೀರೆ ಇವಳ್ದು ತರಿಸ್ಕೊಂಡಿದ್ದೆ ಊರಿಂದ, ಕಟ್ ಮಾಡಿ ನಾನು ಹೊಲ್ದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಊರಿಂದ ತರಿಸ್ಕೊಂಡಿದ್ದೆ. ಆ್ಯಂಡ್ ಇವಳ್ದು ಬ್ಲೌಸ್ ಬಂದುಬಿಟ್ಟು ಸೊ ಸೇಮ್ ಈ ಥರ ಇದೆ ನೋಡಿ, ಇದು ಬ್ಲೌಸು. ಆ್ಯಂಡ್ ಇದು ಸೆರಗ ಪಾರ್ಟ್ ಬಂದ್ಬಿಟ್ಟು ಇದಕ್ಕೆ ರನ್ನಿಂಗ್ ಬ್ಲೌಸ್ ಇದೆ. ಇದು ಸೆರಗ ಪಾರ್ಟ್ ಎಲ್ಲಿದೆ?
ಓ.
ನೀವು ಓದ್ಲಾಕ ನಾವು ಹೋದ್ರೆ ಡಿಸ್ಟರ್ಬ್
ಇಲ್ಲ, ಡಿಸ್ಟರ್ಬ್ ಆಗಲ್ಲ ಬಿಡು. ಇದು ಬಂದ್ಬಿಟ್ಟು ಸೆರಗ ಸರಿ, ಇದು ಬಂದ್ಬಿಟ್ಟು ಸೆರಗ ಪಾರ್ಟ್. ಆ್ಯಂಡ್ ಚೆನ್ನಾಗಿದೆ ಸ್ಯಾರಿ, ಹಾಗಾಗಿ ಸೊ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು. ಸೇಮ್ ಇದ್ರದ್ದು ರೇಟ್ ಬಂದ್ಬಿಟ್ಟು 1250 ರುಪೀಸ್ ಇದೆ ನೋಡಿ, 1250 ರುಪೀಸ್. ಸೊ ಇವು ಎರಡು ಸೀರೆದ ಬ್ಲೌಸು ಒಂದೇ ಡಿಸೈನಲ್ಲಿ ಇಟ್ಟು ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಬನ್ನಿ ಇವಾಗ ಕಟ್ ಮಾಡಿ, ಇವೆರಡು ಕಟ್ ಮಾಡಿ ಸೀರೆ ಪಿಕೋ ಮಾಡಿ ಇಟ್ಟು ಅದಾದಮೇಲೆ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಓಕೆ, ಬಿಡು, ಕಟ್ ಮಾಡಿ. Hi friends, childrens, what to do? Sheenu, ಏ ಬಂಗಾರಿ.
ಹೋಗ.
ಇಲ್ಲಿ ನೋಡೆ.
ಏನು ಮಾಡತ್ತೀರಿ ಇಬ್ರು ಸೇರಿ? ಕ್ಯಾಟ್ ಮೇಲೆ ಪ್ರಯೋಗ. ಯಾರು ಹೇಳಿ ಸರ್ ಕ್ಯಾಟ್ ಇದು?
ಮಮ್ಮಿ. ನಾನು ನಾ ಇಬ್ರು ಇಳಿಸಿ. ನಾ ಇಳ್ಸೀನಿ, ನಾ ಇಳ್ಸಿ, ನಾ ಇಳಿಸಿ.
ಇಳಿಸಿದಿ ಕರ, ನಿಜ ಹೇಳ, ಯಾರು ಹೇಳಿ ಸರ್?
ಮಮ್ಮಿ.
ಅಯ್ಯೋ.
ಮಮ್ಮಿ ಇಳ್ಸಲ್ ಮಮ್ಮಿ.
ಫ್ರೆಂಡ್ಸ್, ನಾನೇ ಕ್ಯಾಟ್ ಇಳಿಸ್ದೆ. ಹೊರಗಡೆ ತೊಗೊಂಬರ್ಬೇಕು ಅಂತ ಅಂದ್ಕೊಂಡೆ, ಬಟ್ ಬೇಡ, ಯಾಕಂದರೆ ನಾವು ಕಲಿಬೇಕು ಅಂದರೆ ಸ್ವಲ್ಪ ಆಲ್ಮೋಸ್ಟ್ ಮನೆಯಲ್ಲೇ ಮಾಡಬೇಕು ಎಲ್ಲ ಅಂತ ಹೇಳ್ಬಿಟ್ಟು ನಾನೇ ಇದು ಕ್ಯಾಟ್ ಚಿತ್ರನ ಇಳಿಸಿದ್ದೀನಿ. ಹೆಂಗೆ ಬಂದಿದೆ? ಚೆನ್ನಾಗಿ ಬಂದಿದೆ ಅಲ್ಲ? ಬಟ್ ಪರವಾಗಿಲ್ಲ ಅಷ್ಟು. ಈ ಕ್ಯಾಟ್ ಇಳಿಸಿದ್ದೀನಿ, ಇಲ್ಲಿ ಬುಕ್ಸ್ನಲ್ಲಿದೆಯಲ್ಲ ಈ ಕ್ಯಾಟು.
ಇವು.
ಇಲ್ಲಿ ನಾಳೆ ಲೆಸನ್ ಇದೇ ಇರೋದ್ರಿಂದ ಮಕ್ಕಳಿಗೆ ಒಂದು ಐಡಿಯಾಸ್ ಇರಬೇಕು ಅಂತ ಹೇಳ್ಬಿಟ್ಟು ಈ ಕ್ಯಾಟನ್ನು ಇಳಿಸ್ಕೊಂಬರಕ್ಕೆ ಹೇಳಿದರು.
ನೈಸ್.
ಹಾಗಾಗಿ ನಾನೇ ಮನೆಯಲ್ಲಿ ಇಳಿಸಿದ್ದೀನಿ. ಕ್ಯಾಟು ಬೌಲಲ್ಲಿ ಬಿಸ್ಕೆಟು ಹಾಲಿದೆ, ಅದು ತಿಂತಾ ಇದೆ ಟೇಬಲಲ್ಲಿ ಇಟ್ಕೊಂಡು. ಹಾಗಾಗಿ ಕಲರ್ ಮಾಡ್ತಾ ಇದ್ದಾರೆ ಮಕ್ಕಳು ಇಬ್ಬರು ಸೇರಿ. ಅಪ್ಪು, ನೀ ಬ್ರೌನ್ ಕಲರ್ ಮಾಡ್ದೇನದು ಗ್ರೀನ್ ಕಲರ್ ಮಾಡೋದಿತ್ತಪ್ಪು ಅದು?
ನೀನೇ ಹೇಳು.
ಗ್ರೀನ್ ಕಲರ್ ಮಾಡೋದು, ಬ್ರೌನಿ.
ಇಲ್ಲ, ಬ್ರೌನ್ ಮಾಡು. ಡಾರ್ಕ್ ಯಾರು ಮಾಡಿದ್ರ ನಿನಗ?
ಹ್ಞೂ, ಲೈಟ್ ಕಲರ್ ಬ್ರೌನ್ ಮಾಡಕ್ಕೆ ಹೇಳಿನ. ಇರ್ಲಿ ಬಿಡು, ಈ ಲೈಟ್ ಕಲರ್ ಮಾಡಪ್ಪು, ಲೈಟ್ ಮಾಡಿ, ಲೈಟ್. ಹಾಂ.
ಮಾಡು.
ಹಾಂ, ಹಂಗೆ ಲೈಟ್ ಇರ್ಬೇಕು ಯಾವಾಗ.
ಇಲ್ಲಿಕಂದ್ರೆ ಒಳಗಿನ ಮಮ್ಮಿ ಗೆರೆ ಅನ್ಸ ನಾವು ಕಾಣಲ್ಲ.
ಹಾಂ.
ಇಲ್ಲೆಲ್ಲ ಕಾಣಲ್ಲ ಗೆರಗ.
ಪೂರ್ತಿ ಕಲರ್ ಮಾಡಿದ್ಮೇಲೆ ತೋರಿಸ್ತೀನಿ ಗೈಸ್ ಹೆಂಗೆ ಮಾಡ್ತಾರೆ ಇವರು. ಫ್ರೆಂಡ್ಸ್, ಇನ್ನು ಫೈನಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 11:30 ಆಗ್ತಾಯಿದೆ. ನೀವು ನಂಬಲ್ಲ, 11:30 ಇಲ್ಲ, 12 ಓ ಕ್ಲಾಕ್ನೇ ಆಗ್ತಾಯಿದೆ ಹತ್ರ ಹತ್ರ. ಸೊ ಹಾಗಾಗಿ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದೆ. ನಾರ್ಮಲಾಗಿ ಒಂದು ಚೌಕ್ ನೆಕ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಸೊ ಇಲ್ಲಿದೆ, ಅದು ಹೆಂಗೆ ತೋರಿಸೋದು? ಓಕೆ.
ಸೊ ಇಲ್ಲಿದೆ ನೋಡಿ, ಇದಕ್ಕೆ ಸ್ವಲ್ಪ ಚೌಕ್ ನೆಕ್ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಡಿಸೈನ್ ಮಾಡಬೇಕು. ನಾನು ಡಿಸೈನು ಪರ್ಲಲ್ಲಿ ಮಾಡ್ತೀನಿ. ಆ್ಯಂಡ್ ಇದಕ್ಕೆ ನೆಕ್ಕು ಚೌಕ್ ಆದ್ರೂ ಏನು ಬಂತು, ಸೊ ಪರವಾಗಿಲ್ಲ. ಆದರೆ ಇದಕ್ಕೆ ನಾನು ಪರ್ಲಲ್ಲಿ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾಳೆ. ಇವಾಗ ಟೈಮು ಸಿಕ್ಕಾಪಟ್ಟೆ ಆಗ್ತಾಯಿದೆ. ಕೆಲವೊಂದು ಡಿಸೈನ್ಸ್ಗಳಿಗೆ ನಾವು ಚೌಕ್ ನೆಕ್ ಇಟ್ಬಿಟ್ಟೇ ಡಿಸೈನ್ಸ್ ಮಾಡಬೇಕಾಗುತ್ತೆ, ಕೆಲವೊಂದಕ್ಕೆ ರೌಂಡ್ ಇಟ್ಟು ಡಿಸೈನ್ಸನ್ನು ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಅದಿಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಬ್ಲೌಸ್ ಇತ್ತು, ಅದು ನಾಳೆ ಮಾಡೋಣ ಅಂತ. ಇವಾಗಂತೂ ಟೈಮಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟಿದೆ. ಆ್ಯಂಡ್ ನನಗೆ ಕೂಡ ನಿದ್ದೆ ಬರ್ತಾ ಇದೆ. ಆ್ಯಂಡ್ ಇವಾಗ ಅದು ಆಮೇಲೆ ಅವರು ಕೂಡ ಕಲರ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಇಳಿಸ್ಕೊಟ್ಟಿದ್ದೆ. ಬಟ್ ಅವರು ಕೂಡ ಕಲರ್ ಮಾಡಿರಲಿಲ್ಲ, ನಾನೇ ಮಾಡಿದೆ ಕೂತ್ಕೊಂಡು. ಹಿಂಗೆ ಬಂದಿದೆ ನೋಡಿ ಡಿಸೈನು. ಅದು ಏನು ಚಿತ್ರಕ್ಕೆ ಈ ಥರ ಕಲರ್ ಬಂದಿದೆ. ಆ್ಯಂಡ್ ನೇಮೆಲ್ಲ ಹಾಕಿಲ್ಲ, ನೇಮ್ ಇಷ್ಟು ಹಾಕಬೇಕು. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, good night, sweet dreams.